Output.
ಜೊತೆಗೆ ಇದ್ದರೆ ಗೆಲ್ಲುವೆ ಜಗವನು.
Thank you.
Thank you.
ಇದೇ ಫಸ್ಟ್ ಟೈಮ್ ಸಿನಿಮಾ ಹಾಡು ಹಾಡಿದ್ದಲ್ಲ ತಮ್ಮ ನೀನು?
ಹೌದಕ್ಕ.
ಜನಪದ ಶೈಲಿಯ ಹಾಡುಗಳನ್ನ ಹಾಡ್ತಿದ್ದೆ, ಇವಾಗ ಸಿನಿಮಾ ಹಾಡನ್ನ ಹಾಡಿದ್ ಹೆಂಗ್ ಅನ್ಸ್ತಿದೆ?
ಈ ಹಾಡನ್ನ ನಾನು ತುಂಬಾ ಮೆಚ್ಚುಗೆ ಪಟ್ಟು ಕೇಳ್ತಿದ್ನಕ್ಕ ಸಾಂಗ್ನ.
ಹಾ.
ನಾನು ಫಸ್ಟ್ವಾಗಿ ಹೇಳ್ಬೇಕಂದ್ರೆ ದರ್ಶನ್ ಸರ್ ಅವರ ದೊಡ್ಡ ಫ್ಯಾನು.
ಓ.
ಅದಕ್ಕೋಸ್ಕರ ಅವರ ಸಾಂಗ್ಗಳು ಯಾವೇ ಬಂದರೂ ಕೇಳ್ತಾ ಇದ್ದೆ.
ಹಾ.
ನನ್ನ ಜನಪದ ಹಾಡುವಾಗ ನನ್ನ ಬಾಯಿಗೆ ಸರಳವಾದಂಥ ಒಂದು ನುಡಿಗಳು ಬರ್ತಾವಕ್ಕ ಅವು.
ಹಾ ಹಾ.
ಬಟ್ ಈಗ ಈ ಸಿನಿಮಾ ಹಾಡು ಅದರಲ್ಲಿ ಒಂದು ಮೆಲೋಡಿ ಹಾಡನ್ನ ಹಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಅನ್ನಿಸ್ತು. ಆದರೂ ನಮ್ಮ ನಮ್ಮ ಸರ್ ಹಾಡಿರೋ ಸಾಂಗು ಅದು ಒಂದು ದೊಡ್ಡ ಖುಷಿ.
ಎಸ್,
ಅವ್ರು ಹೇಳ್ಕೊಟ್ರು, ನನಗೆ ಆದಷ್ಟು ನಾನು ಪ್ರಯತ್ನ ಮಾಡಿದ್ದೇನೆ.
ಸೂಪರ್ ಸೂಪರ್ ಬಾಳು. ಸೊ ದರ್ಶನ್ ಸರ್ ಅಂದ್ರೆ ಅಷ್ಟಿಷ್ಟ ನಿಮ್ಗೆ?
ಹೌದಕ್ಕ.
ಎಷ್ಟಿಷ್ಟ ಡಿ ಬಾಸ್ ಅಂತ ಅಂದ್ರೆ ಹೇಳು.
ಡಿ ಬಾಸ್ ಅಂದ್ರೆ ಅವರು ಬರೇ ಒಬ್ರು ಆಕ್ಟರ್, ಒಬ್ರು ಹೀರೋ ಅಲ್ಲ, ನನ್ನ ಪಾಲಿಗೆ ಅವರೊಂದು ದೇವ್ರು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಡಿ ಬಾಸ್ ಅಭಿಮಾನಿಗೆ ಡೈಲಾಗ್ ಹೇಳಿಲ್ಲ ಅಂದ್ರೆ ಹೆಂಗೆ?
ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧಕ್ಕಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು. ಏ ಕ್ಯಾಡ್ಬರೀಸ್, ಆಣೆ ನಡೆದಿದ್ದೆ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕು ಕಟ್ಟಾಕು. ಜೈ ಡಿ ಬಾಸ್.